ಇವಾಗ ಎಲ್ಲಿವರೆಗೂ ಬಂತು sir? S I T investigation ಮಾಡ್ತಿದೆ, ಬಟ್ ಇವಾಗ ಇತ್ತೀಚೆಗೆ ಕೆಲವೊಂದು ಬುರುಡೆಗಳು ಸಿಕ್ಕಿದೆ ಅಂತ ಹೇಳ್ತಾರೆ.
ಓಕೆ ಹ್ಮ್ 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 ಹ್ಮ್
ಸೊ ನಿಮ್ಗೆ ಬಂದ ಮಾಹಿತಿಗಳು?
ಸರ್, ಈಗ ಆ ಬಂಗ್ಲೆ ಗುಡ್ಡ I think ಅದು actually turning point. Actually turning point ಅನ್ನೋದಕ್ಕಿಂತ ಅದನ್ನ ನೆಗ್ಲೆಕ್ಟ್ ಮಾಡಿ ಎಸ್ ಐ ಟಿ ಅಧಿಕಾರಿಗಳು, ಭೀಮಾ ಹೇಳದ್ನಂತೆ, ಆ ಬಂಗ್ಲೆ ಗುಡ್ಡದಲ್ಲಿ ಫಸ್ಟ್ ಅದನ್ನ ಇನ್ಸ್ಪೆಕ್ಷನ್ ಮಾಡೋಣ, ಒಂದಷ್ಟು ರಿಕವರೀಸ್ ಇದೆ, ಅಲ್ಲೊಂದಷ್ಟು ಬಾಡೀಸ್ ಹ್ಯೂಮನ್ಸ್ ಇದೆ ಅಂತ ಹೇಳಿದ್ರೆ ಆ ಮಂಜು ಮತ್ತೆ ಸೈಮನ್ ಯಾರೋ ಇಬ್ರು ಸೇರ್ಕೊಂಡು ಗದರ್ಸ್ಕೊಂಡು ಅವ್ರಲ್ಲಿ ಹೋಗ್ಲಿಕ್ಕೆ ಬಿಡ್ಲಿಲ್ಲ ಅನ್ನೋದು ನಿನ್ನೆ I think Jayant ಹೇಳಿದಂತ ವಿಚಾರ. ಜಯಂತು ಮತ್ತೆ ವಿಠಲ್ ಗೌಡ್ರು ಇಬ್ರು ಕೂಡ ಅದನ್ನೇ ಪ್ರಸ್ತಾಪ ಮಾಡಿದ್ರು. ಇವ್ರುಗಳು ಅಷ್ಟೇ ಎಸ್ ಐ ಟಿಗೆ ಹೋದಾಗ ಆ ಸೈಮನು ಮತ್ತೆ ಮಂಜುನಾಥ್ ಕೂಡ ತುಂಬಾ ಕೆಟ್ಟದ ನಡ್ಕೊಳ್ತಾರಂತೆ. ಏ ದೊಡ್ಡವ್ರು ಎದುರಾಕೊಂಡಿದ್ದೀರಾ ಅದು ಇದು ಅಂತೇಳಿ ಎದುರಿಸೋದು ಬೆದರಿಸೋದೆಲ್ಲ ಮಾಡ್ತಾ ಇದ್ದಾರೆ ಸೈಮನು ಮತ್ತೆ ಮಂಜು ಮತ್ತೊಂದಷ್ಟು ಜನ ಪೊಲೀಸರು. They they don't have any issues with in I P S officers. I P S officers ಮಾತಾಡೋದಿಲ್ಲ ಅಂತೆ. ಈ ಕೆಳಗಿನ ಅಧಿ ಕೆಳಗಿನ ಅಧಿಕಾರಿಗಳು ತುಂಬಾ ಕೆಟ್ಟದಾಗಿ ಎಲ್ಲೋ ಒಂದ್ ಕಡೆ ಕೊಲೆಗಾರರ ಪರವಾಗಿ ಕೆಲಸ ಮಾಡೋ ರೀತಿಯಲ್ಲಿ ನಡ್ಕೊಂತ ಇದ್ದಾರೆ. ಇನ್ಫ್ಯಾಕ್ಟ್ ಎಂಟೈರ್ ಬಂಗ್ಲೆ ಗುಡ್ಡನ ಫಸ್ಟ್ ತನಿಖೆ ಮಾಡ್ಬೇಕಾದ ಅದನ್ನೇ ಅಂತೆ, ಭೀಮನು ಅದನ್ನೇ ಹೇಳಿದಂತೆ. ಯಾಕಂದ್ರೆ ಇವತ್ತು ನಿನ್ನೆ ಭೀಮನ್ ಒಂದಷ್ಟು ವಿಡಿಯೋಗಳು ನೀವೆಲ್ಲ ನೋಡಿರ್ಬೇಕು. ಈ ಈ not only speaks about ಬಂಗ್ಲೆ ಗುಡ್ಡ, ಆತ ಬಾಹುಬಲಿ ಆ ಬೆಟ್ಟದ ಬಗ್ಗೆನೂ ಮಾತಾಡ್ತಾನೆ. ಅಲ್ಲೇ ಅತಿ ಹೆಚ್ಚಿನ ಎಡಗಳನ್ನ ನಾನು ಬಿಸಾಕಿರೋದು, ತಳ್ಳಗಾಡಿ ತಗೊಂಡ ಬಿಸಾಕಿದ್ದೀನಿ ಅಂತ ಅನ್ನೋದ ವಿಚಾರಗಳನ್ನ ಸ್ವತಃ ಮಹೇಶ್ ಅವ್ರ ಮನೇಲಿ ಕೂತ್ಕೊಂಡಾಗ ಹೇಳ್ತಾನೆ, ಹೊರಗಡೆ ಬಂದ ಕೂತ್ಕೊಂಡು ಒಂದಷ್ಟು ಇಂಟರ್ವ್ಯೂಗಳಲ್ಲಿ ಈ ಅರೆಸ್ಟ್ ಮುಂಚೆ ಅಂತ ಹೇಳಿರುವಂತದ್ದು. ಆ, ಅದೊಂದು ನಡೀತಾ ಇದೆ. ಎರಡನೇದಾಗಿ ಭೀಮನ್ ಮೇಲೆ ಒಂದು ಕಾನ್ಸ್ಪಿರಸಿನ ಎಸ್ ಐ ಟಿ ಅಧಿಕಾರಿಗಳೇ ಮಾಡ್ತಾ ಇದ್ದಾರೆ. ಎದುರಿಸೋದು ಬೆದರ್ಸೋದು, ಅವ್ನ ಬಾಯಿ ಮುಚ್ಚೋದು, ಮೋಸ್ಟ್ಲಿ ಅವ್ನ ಅರೆಸ್ಟ್ ಮಾಡೋದೇನಕ್ಕೆ ಅಂತಂದ್ರೆ ಪ್ರತಿದಿನ ಎದುರ್ಸಕ್ಕೆ ಅಂತ ನನ್ಗನ್ನಿಸ್ತಾ ಇದೆ. ಈ ಇದನ್ನೆಲ್ಲ ನೋಡಿದ್ರೆ ಆ, ಇವು ವಿಠಲ್ ಗೌಡ ಗಿಟ್ಟಲ್ ಸ್ವಲ್ಪ ಅವರು ಹಾರಾಡುವ ಹಕ್ಕಿಗಳು, ಅವುಗಳನ್ನ ಮುಟ್ಟಕ್ಕಾಗಿಲ್ಲ. ಯಾಕಂದ್ರೆ ನಾವೆಲ್ಲ ಹಿಂದೆ ಬಿದ್ದಿದ್ದೀವಿ. ಆಮೇಲೆ ಸ್ಟ್ರಾಂಗ್ ಎವಿಡೆನ್ಸ್ಗಳು ಬೇಕು ಅರೆಸ್ಟ್ ಮಾಡಕ್ಕೆ. ಆ, ಆ ರೀತಿನಲ್ಲಿ ಎಲ್ಲೋ ಒಂದ್ ಕಡೆ I think ಒಂದ್ ಕಡೆ ನಿಜವಾದಂತ ಎವಿಡೆನ್ಸು ಈ ಇವನು ಯಾರೋ ಭೀಮಾ. ಬಟ್ ಜನಗೆಲ್ಲ ಜನಕ್ಕೆಲ್ಲ ಅನ್ನಿಸ್ತಾ ಏನು ಅಂತಂದ್ರೆ ಬೇಸಿಕಲಿ ಭೀಮನಿಂದ ಈ ಕೇಸು ಆ, ಈ ಮಟ್ಟಿಗೆ ಬಂತು ಅಂತ. ಬಟ್ ದಾಖಲೆಗಳ ಪ್ರಕಾರ ಮಾತಾಡೋದಾಯ್ತು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೆಷನ್ ಅಲ್ಲಿ ಈ ವಿಚಾರ, ಧರ್ಮಸ್ಥಳದ ಕೊಲೆಗಳ ವಿಚಾರ ಸೆಷನ್ ಅಲ್ಲಿ ಡಿಬೇಟ್ ಆಗಿದೆ. ಆನ್ ರೆಕಾರ್ಡ್ ಅಸೆಂಬ್ಲಿನಲ್ಲಿ ನಡವಳಿಕೆಗಳಲ್ಲಿ ರೆಕಾರ್ಡ್ ಆಗಿರೋದನ್ನ ನೋಡಿದ್ರೆ ಇತಿಹಾಸದ ಪುಟದಲ್ಲಿ ಸರ್ಕಾರಿ ದಾಖಲೆಗಳಲ್ಲಿ ಈ ಕೊಲೆಗಳಿದೆ. ಹಂಗಾಗಿ ನಾವು ಆ, ಏನೋ ಇವತ್ತೇ ಅದು ಎಕ್ಸ್ಪೋಸ್ ಆಯ್ತು ಅನ್ನೋದು ತಪ್ಪು. ಐತಿಹಾಸಿಕವಾಗಿ ದಾಖಲೆಗಳಿದೆ, ಸರ್ಕಾರಿ ದಾಖಲೆಗಳಿದೆ, ಒಂದು ಅದೊಂದು. ಎರಡನೇದಾಗಿ ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಅದೇ ಹೆಗಡೆ ಅವರ ಸಮಯದಲ್ಲಿ ಈ ನಡವಳಿಕೆಗಳು ಅಸೆಂಬ್ಲಿಲಿ ರೆಕಾರ್ಡ್ ಆಗಿದೆ, ಸಿದ್ಧ ಆನ್ ರೆಕಾರ್ಡ್. ಎರಡನೇದೇನು ಅಂತಂದ್ರೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾರರವರೆಗೂ ಲಂಕೇಶ್ ಪತ್ರಿಕೆ ಮತ್ತೆ ಗೌರಿ ಲಂಕೇಶ್ ಪತ್ರಿಕೆ ಸತತವಾಗಿ ಆರ್ಟಿಕಲ್ಸ್ ಗಳನ್ನ ಈ ಧರ್ಮಸ್ಥಳದ ಬಗ್ಗೆ ಬಿಡಿ ಬಿಡಿಯಾಗಿ ಯಾವ ಯಾವ ರೀತಿನಲ್ಲಿ ಬೇಕೋ ಎಲ್ಲ ಬರ್ದಿದ್ದಾರೆ. ಆ ಅದೊಂದು ಪ್ರೂಫ್. ಎರಡು ಮೂರನೇದಾಗಿ ಇನ್ನೊಂದು ದೊಡ್ಡ ಪ್ರೂಫ್, ಅದನ್ನ ಭೀಮನ ಬಿಟ್ಟು ಮೂರನೇ ಪ್ರೂಫ್ ಏನು ಅಂತಂದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಆ ಮಕ್ಕಳ ಮೇಲೆ ದೌರ್ಜನ್ಯ, ಹೆಣ್ಣು ಮಕ್ಕಳ ಮತ್ತೆ ಮಕ್ಕಳ ಮೇಲೆ ದೌರ್ಜನ್ಯ ಆ ಅನಲೈಸಿಂಗ್ ಕಮಿಟಿ ಅಂತ ಒಂದು ಕಮಿಟಿ ಫಾರ್ಮ್ ಮಾಡ್ತಾರೆ. I think ಅಧ್ಯಕ್ಷ ಎಂ ಎಲ್ ಸಿ ಉಗ್ರಪ್ಪನವರು ಅದಕ್ಕೆ ಅಧ್ಯಕ್ಷ ಮಾಡ್ತಾರೆ. ಆ ಆ ಒಂದು ಆರ್ನೂರು ಪೇಜ್, ಏಳ್ನೂರು ಪೇಜ್, ಎಂಟ್ನೂರು ಪೇಜ್ ಬುಕ್ ಏನಿದೆ ಅದರಲ್ಲಿ ಸ್ಪೆಸಿಫಿಕಲಿ ಎಂಟು ಪೇಜು ಬೆಳ್ತಂಗಡಿ ಧರ್ಮಸ್ಥಳದ ಬಗ್ಗೆನೇ ತುಂಬಾ ಸ್ಪೆಸಿಫಿಕ್ ಆಗಿ ಬರ್ದಿದ್ದಾರೆ ಉಗ್ರಪ್ಪನವರ ಅಬ್ಸರ್ವೇಷನ್ಸ್. ಯಾವ ಜಿಲ್ಲೆಯಲ್ಲಿ ನಡೆದಿರೋ ನಡೆದೇ ಇರುವಂತ ಆ ಒಡಿಕಲ್ ಕೊಲೆಗಳು, ಮಿಸ್ಸಿಂಗ್ಗಳು, ಅತ್ಯಾಚಾರಗಳು ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಬೆಳೆದಿದೆ. ಇದರ ಬಗ್ಗೆ ಒಂದು ಸೂಕ್ತ ತನಿಖೆ ಮತ್ತು ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ ಹೈಲೈಟ್ ಮಾಡಿ ಉಗ್ರಪ್ಪನವರು ಇದೇ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಬ್ಮಿಟ್ ಮಾಡಿರುವಂತ ರಿಪೋರ್ಟ್ ಏನಿದೆ ಸರ್ಕಾರಕ್ಕೆ, that's a Bible. So ನಮ್ಗೆ ಮೂರು ದಾಖಲೆಗಳು ತುಂಬಾ I think strong ಆಗಿ ಈ ಧರ್ಮಸ್ಥಳದ ಹತ್ಯಾಕಾಂಡವನ್ನ ಪ್ರೊಜೆಕ್ಟ್ ಮಾಡುತ್ತೆ. ಒಂದು ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಅಸೆಂಬ್ಲಿಯಲ್ಲಿ ಡಿಸ್ಕಸ್ ಆದಂತ ರೆಕಾರ್ಡ್ ಆಗಿರ್ಬೋದು. ಎರಡನೇದಾಗಿ ಲಂಕೇಶ್ ಪತ್ರಿಕೆ ಎರಡ್ ಸಾವಿರದ ಒಂದರಿಂದ ಗೌರಿ ಲಂಕೇಶ್ ಅಂಡ್ ಲಂಕೇಶ್ ಪತ್ರಿಕೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾರರವರೆಗೆ ಪಬ್ಲಿಕೇಶನ್ ಆದಂತ various topics on Dharmasthala and atrocities ಬಗ್ಗೆ ಆಗಿರ್ಬೋದು. ಮೂರನೇದು ಉಗ್ರಪ್ಪನವರು ಸ್ವತಃ ಕೊಟ್ಟಿರುವಂತ ದಾಖಲೆಯಲ್ಲಿ ಈ ಧರ್ಮಸ್ಥಳದವಾಗಿ ವಿಚಿತ್ರವಾದಂತ ಅಬ್ಸರ್ವೇಷನ್ ಅನ್ನ ಅವ್ರ ರೆಕಾರ್ಡ್ ಅಲ್ಲಿ ಮಾಡಿದ್ದಾರೆ. ಜೊತೆಲೆ ಇನ್ನೊಂದೇನು ಅಂತಂದ್ರೆ, I think ಆ ಇದು ಏನೋ ಒಂದು ಕಾಲೇಜ್, ಆ ಬೆಲ್ಟ್ ಇದು ಬೆಳ್ತಂಗಡಿ ಅಲ್ಲ, ಬೆಳ್ತಂಗಡಿ ಅಲ್ಲ, ಆ ಈ ಕಾಲೇಜ್ ಏನಪ್ಪಾ ಅದು ಮೊನ್ನೆ ತಾನೇ ಹೇಳಿದೆ ನಾನು, I think ಆ ವಿಚಾರದ ಪ್ರಸ್ತಾಪ ಆಯ್ತಲ್ಲ, ಆ ವಿಚಾರವನ್ನು ನಾನು ನಿಮ್ಗೆ ರೆಕಾರ್ಡ್ ಕೊಡ್ತೀನಿ. ಆ ಉಗ್ರಪ್ಪನವರ ಅಬ್ಸರ್ವೇಷನ್ಸ್ ಆ ಕಾಲೇಜ್ ಬಗ್ಗೆ ಇದೆ. ಸಾವಿರದ ಒಂಬೈನೂರ I mean ಎರಡ್ ಸಾವಿರದ ಹದಿನಾರರವರೆಗೂ ಆ ಕಾಲೇಜಲ್ಲಿ ಹೆಚ್ಚು ಕಮ್ಮಿ ಹತ್ತರಿಂದ ಹನ್ನೆರಡು ಜನ ಹೆಣ್ಣು ಮಕ್ಕಳು ಆ ನಾನಾ ರೀತಿ ಅನುಮಾನಾಸ್ಪದವಾಗಿ ಸಾಯ್ತಾರೆ. ಆ ಅಬ್ಸರ್ವೇಷನ್ ಮಾಡಿದ್ದಾರೆ. ಆಮೇಲೆ ಹಾಸ್ಟೆಲ್ಗೆ ಪರ್ಮಿಷನ್ ಇಲ್ಲ, ಅದರ ಅಬ್ಸರ್ವೇಷನ್ ಬರೆದಿದ್ದಾರೆ. ಜೊತೆನಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಆ ಆ ಒಂದು ಕಾಲೇಜ್ ಆಳ್ವಾಸ್ ಕಾಲೇಜು, ಮೂಡುಬಿದ್ರೆ ಆಳ್ವಾ ಕಾಲೇಜ್ಗೆ ಫಂಡಿಂಗ್ ಆಗ್ತಾ ಇದ್ದಾರೆ ಅನ್ನೋ ಅನುಮಾನಾಸ್ಪದ ವಿಚಾರಗಳು ಕೂಡ ಗೊತ್ತಾಗ್ತಾ ಇದೆ. ಆ ಆಳ್ವಾಸ್ ಅವರು ಸಿಕ್ಕಾಪಟ್ಟೆ ಸಾಲದಲ್ಲಿದ್ದಾರೆ, ಅದಕ್ಕೆ ಧರ್ಮಸ್ಥಳ ಹೆಗಡೆ ಅವರು ಫಂಡಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಕೊಲೆಗಳು ಸಿಮಿಲಾರಿಟೀಸ್ ಇದೆ, ಧರ್ಮಸ್ಥಳ ಆಗ್ತಾ ಇರುವಂತ ಕೊಲೆಗಳ ಅಥವಾ ಕೊಲೆಗಳು ಅಥವಾ ಮಿಸ್ಸಿಂಗ್ಸ್ ಏನಿದೆ ಆಳ್ವಾಸ್ ಅಲ್ಲಿ ಅದೇ ರೀತಿ ಅನುಮಾನಾಸ್ಪದ ಹೆಣ್ಣು ಮಕ್ಕಳ ಆ ಒಂದು I think ಕೊಲೆ, I mean I think ಸಾವುಗಳೇನಿದೆ ಆಳ್ವಾಸ್ ಕಾಲೇಜಲ್ಲೂ ಎರಡ್ ಸಾವಿರದ ಹದಿನಾರವರೆಗೂ ಹತ್ತು ಅನುಮಾನಾಸ್ಪದ ಸಾವುಗಳು ಆಗಿದೆ ಅಂತ ಉಗ್ರಪ್ಪನವ್ರು ರೆಕಾರ್ಡ್ ಅಲ್ಲಿ ಬರೆದಿದ್ದಾರೆ. ನಿಮ್ಗೆ ಕಾಪಿಯನ್ನ ಕೊಡ್ತೀನಿ ನಿಮ್ಗೆ ಅದನ್ನ. ಸೊ ಇಷ್ಟೆಲ್ಲ ಇದ್ರೂ ಕೂಡ ರಾಜ್ಯ ಮಹಿಳಾ ಆಯೋಗ, ನಮ್ಮ ಇವರು ನಾಗಲಕ್ಷ್ಮಿ ಚೌಧರಿ ಅವರು ಅಲ್ಲಿ ಇಲ್ಲಿ ಹೋಗಿ ರೀಲ್ಸ್ ಮಾಡ್ತಾರೆ. ಯಾಕೆ ಇದ್ರ ಬಗ್ಗೆ ಒಂದು why can't she take up this? ಧರ್ಮಸ್ಥಳಕ್ಕೆ ಹೋಗಿ ಒಂದು ರೀಲ್ ಮಾಡ್ಬೋದಲ್ವಾ ಮೇಡಮ್ ಅವರು, ನಾವು ರೀಲ್ ಅಲ್ಲೇ ನೋಡ್ಕೊಂತೀವಿ ಮೇಡಮ್ ಅವರು. And she is the her letter is the basic reason for setting up S I T. ಎರಡು ತಿಂಗಳಾದ್ರೂ ಇಷ್ಟೆಲ್ಲ ಏನು ತನಿಖೆ ಆಗ್ತಾ ಇದ್ರು ಒಂದು ಇಂಟ್ರಿಮ್ ರಿಪೋರ್ಟ್ ಅನ್ನ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷ ತಗೊಳ್ಬೇಕಾಗಿತ್ತು. That's a basic rule. ಇದುವರೆಗೂ ಆಯಮ್ಮ ಎಲ್ಲಿ ನೋಡಿದ್ರು ರೀಲ್ಗಳು ಮಾಡ್ಕೊಂಡು ಓಡಾಡ್ತಾರೆ. ನಮ್ಗೆ ಆಯಮ್ಮನ ರೀಲ್ ಅಲ್ಲಿ ನೋಡೋ ಭಾಗ್ಯ, ಕರ್ನಾಟಕ ಮಹಿಳಾ ಆಯೋಗನ ರೀಲ್ ಅಲ್ಲಿ ನೋಡೋ ಭಾಗ್ಯವನ್ನ ನಮ್ಗೆ ಆಯಮ್ಮ ಕರುಣಿಸಿದ್ದಾರೆ. ಬಟ್ ಆಕ್ಚುಲಿ ಕೆಲಸ ಮಾಡ್ಬೇಕಾರೋದು she suppose to take up ಉಗ್ರಪ್ಪನವರ committee report ಅನ್ನ ತಗೊಳೋದಾಯ್ತು ಅಂತಂದ್ರೆ ಕನಿಷ್ಠ ಆ ನಿಜವಾಗ್ಲೂ ಜಿಲ್ಲೆ ಜಿಲ್ಲೆಲ್ಲೂ ನಡೆದಿರುವಂತ ಮಿಸ್ಸಿಂಗ್ ಕೇಸ್ ಆಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು ಹೆಣ್ಮಕ್ಳ ಬಗ್ಗೆ she suppose to work. ಆ ಆ ಒಂದು ಕರ್ನಾಟಕ ಮಹಿಳಾ ಆಯೋಗ ವರ್ಕ್ ಮಾಡ್ಬೇಕಾಗಿದ್ದು ನಮ್ಮ ದುರದೃಷ್ಟ, ಏನು ಅದ್ರ ಮೇಲೆ ಕೆಲಸ ಆಗಿಲ್ಲ. ಅಂಡ್ that is what. ಈ ಧರ್ಮಸ್ಥಳದಲ್ಲಿ ಎರಡು ಗುಡ್ಡಗಳು ತುಂಬಾ ಇಂಪಾರ್ಟೆಂಟ್. ಒಂದು ಬಂಗ್ಲೆ ಗುಡ್ಡ, ಎರಡನೇದು ಬಾಹುಬಲಿ ಗುಡ್ಡ. ಬಾಹುಬಲಿ ಗುಡ್ಡವನ್ನ ಇದುವರೆಗೂ ಈಗ ಈಗ ಹೇಳ್ತಾ ಇದ್ರು ಕೂಡ ಎಸ್ ಐ ಟಿ ಅವರು ಅದನ್ನ ಸೀಸು ಮಾಡ್ತಾ ಇಲ್ಲ, ಅಲ್ಲಿಗೆ ಹೋಗ್ತಾನೂ ಇಲ್ಲ. ಆ, ಅದೇ ಮಹೇಶ್ ಮನೆಗೆ ನುಗ್ಗು ಅಂತ ಹೇಳಬೇಕಾದ್ರೆ ಅರೆಸ್ಟ್ ಮಾಡಕ್ಕೆ ನುಗ್ತವೆ ಅವು. ಆ, ಏನಕ್ಕೆ ಅಂತಂದ್ರೆ ಅದೇ ಮಾಡಕ್ ಕೆಲಸ ಇಲ್ಲಲ್ಲ. ಕೆಲ್ಸ ಇಲ್ದ ಮೇಲೆ ಕೆಲ್ಸ ಇಲ್ದ ಕ್ಯಾತವನ್ ಏನ್ ಮಾಡ್ದ ಅಂತಂದ್ರೆ ಮ್ಯಾಕೆ ಅವ್ರಿಗೆ ನೇಣ್ ಹಾಕ್ಬಿಟ್ಟು ಮಜಾ ನೋಡ್ಕೊಂಡ್ ಕೂತ್ಕೊಂಡಂತೆ. ಇನ್ನೇನ್ ಕೆಲಸ ಇಲ್ಲ ಅವ್ರಿಗೆ. ಬಂಗ್ಲೆ ಬಾ ಬಾಹುಬಲಿ ಬೆಟ್ಟಕ್ಕೆ ಹೋದ್ರೆ ಒಂದಷ್ಟು ಪಳವಳಿಕೆ ಸಿಗುತ್ತೆ, ಅದಕ್ಕೆ ಉತ್ತರ ಹುಡುಕ್ಬೇಕಾಗತ್ತೆ. ಬಂಗ್ಲೆ ಗುಡ್ಡಕ್ಕೆ ಸಿಕ್ಕೋಬಿಟ್ಟಿದೆ ಈಗ, ಅದು ಉತ್ಲೆ ಹುಡುಕ್ಲೇಬೇಕು. ಅದಕ್ಕೆ ಏನಾದ್ರೂ ಸೂಸೈಡ್ ಸ್ಪಾಟ್ ಅದು ಇದು ಅಂತೇಳಿ ಗಿಳಿ ಕೈಯಲ್ಲಿ ಅವರೇ ಅಂತ ಹೇಳಿಸ್ತಾ ಇರೋದು. ಎಸ್ ಐ ಟಿ ಅವರು ಗಿಳಿ ಕೈಯಲ್ಲಿ ಹೇಳಿಸ್ತಾರೆ ಅನ್ನೋದು ಒಂದಷ್ಟು ವಿಚಾರ ಇದೆ. ಗಿಳಿಗೂ ಎಸ್ ಐ ಟಿ ಅವ್ರಿಗೂ ಒಂದು ಲಿಂಕ್ ಇದೆ. ಗಿಳಿ ಗಿಳಿ ಕೈಯಲ್ಲಿ ಇವ್ರನ್ನ ಹೇಳಿ ಏನ್ ದಿಕ್ಕು ತಪ್ಪಿಸ್ಬೇಕು ಅವರೇ ತಪ್ಪಿಸ್ತಾರೆ ಅನ್ನೋ ವಿಚಾರಗಳು ಕೂಡ ಇದೆ. ಏನೇನೋ ಇದೆ. ಏನೇ ಎಸ್ ಎಸ್ ಎಸ್
ಸರ್ ಈಗ.